Hallelujah, praise the Lord, amen. In James chapter 4, verse number 8, the Bible gives us a wonderful invitation to come near to God. Draw near to God. Listen, and He will draw near to you, the Bible says. <inaudible> ವಹ್ವನವನ್ನು ಆಮಂತ್ರಣವನ್ನು ಕೊಡ್ತ ದೇವರ ಸಮೀಪಕ್ಕೆ ನೀವು ಬನ್ನಿರಿ ಎಂಬುದಾಗಿ ಕೇಳಿ ದೇವರ ವಾಕ್ ಹೇಳ್ತಾರೆ ದೇವರ ಸಮೀಪಕ್ಕೆ ನೀವು ಬನ್ನಿ ಆಗ ಆತನು ನಿಮ್ಮ ಸಮೀಪಕ್ಕೆ ಬರ್ತಾನೆ ಎಂಬುದಾಗಿ ದೇರ್ ಆರ್ ಸಮ್ ರಿಕ್ವೈರ್ಮೆಂಟ್ಸ್ ನೋ ಕ್ಲೆನ್ಸ್ ಯುವರ್ ಹಾರ್ಟ್ಸ್ ಕ್ಲೆನ್ಸ್ ಯುವರ್ ಲೈಫ್ ಬಿ ಹೋಲಿ ಹಾಗೆ ಲೂ ಹ್ಯಾವ್ ದಿಸ್ ಡಿಸೈರ್ ಟು ಕಮ್ ನೇಮ್ ಟು ಗಾಡ್ ಹರಳುಯ ನಾವು ದೇವರ ಸಮೀಪಕ್ಕೆ ಬರಬೇಕಂತ ಹೇಳಿದರೆ ನಮ್ಮನ್ನು ನಾವು ಶುದ್ಧ ಪಡಿಸಿಕೊಳ್ಳಬೇಕು ಹರಳುಯ ವಿ ನೀ ಸಪ್ರೇಟ್ ಅವರ್ ಸೆಲ್ಸ್ ಫ್ರಮ್ ಥಿಂಗ್ಸ್ ಆಫ್ ದಿಸ್ ವರ್ಲ್ಡ್ ಹೆಮ್ಮೆ ಈ ಲೋಕದ ವಿಷಯಗಳಿಂದ ಸಂಗತಿಗಳಿಂದ ಆಶಯಗಳಿಂದ ನಮ್ಮನ್ನು ನಾವು ಬೇರೆ ಮಾಡಿಕೊಳ್ಳಬೇಕು ಹೆಮ್ಮೆ ಪರಿಶುದ್ಧರಾಗಬೇಕು ಶುದ್ಧರಾಗಬೇಕು And something very amazing is uh, here. We need to understand when we come near to God, hallelujah! Something amazing will happen. Uh, God will increase our capacity to see Him, to hear Him, hallelujah. ಹಿಮೆ ದೇವರ ಸಮೀಪಕ್ಕೆ ನಾವು ಬರುವಾಗ ಬಹಳ ಅದ್ಭುತವಾದಂಥ ಒಂದು ಸಂಗತಿ ಸಂಭವಿಸ್ತದೆ ಅಂತ ಯಾವುದಂತ ಹೇಳಿದ್ರೆ ನಾವು ದೇವರನ್ನು ನೋಡುವುದಕ್ಕೆ ದೇವರ ಸ್ವರವನ್ನು ಕೇಳುವುದಕ್ಕೆ ನಮ್ಮ ಒಳಗೆ ಆ ಸಾಮರ್ಥ್ಯಗಳು ಅವು ದಟ್ಟವಾಗುತ್ತವೆ ಹಾರಲೂಯ ಬಲಗೊಳ್ಳುತ್ತವೆ ಹೆಮ್ಮೆ ಹಾರಲೂಯ ದೆರ್ ಆರ್ ಥಿಂಗ್ಸ್ ಆಫ್ ಗಾಡ್ ದೆರ್ ಆರ್ ಥಿಂಗ್ಸ್ ಆಫ್ ದ ಸ್ಪಿರಿಟ್ ಆಫ್ ಗಾಡ್ ದ್ಯಾಟ್ ಕ್ಯಾನ್ ಓನ್ಲಿ ವಿ ಅಂಡರ್ಸ್ಟ್ಯಾಂಡ್ ವೆನ್ ವಿ ಕಮ್ ನಿಯರ್ ಟು ಗಾಡ್ ದೇವರ ಸಂಗತಿಗಳಿವೆ ದೇವರ ಆತ್ಮನ ಸಂಗತಿಗಳಿವೆ ಅದು ದೇವರ ಹತ್ತಿರಕ್ಕೆ ಬರುವಾಗ ಮಾತ್ರ ಗೊತ್ತಾಗ್ತದೆ ನಾಟ್ ಎವ್ರಿಬಡಿ ವಿಲ್ ಅಂಡರ್ಸ್ಟ್ಯಾಂಡ್ ದ ಥಿಂಗ್ಸ್ ದ ಸ್ಪಿರಿಟ್ ಆಫ್ ಗಾಡ್ ಬಿಕಾಸ್ ದೇ ಆರ್ ನ್ಯಾಚುರಲ್ ಪೀಪಲ್ ದೇ ಆರ್ ಕಾರ್ನಲ್ ಪೀಪಲ್ ದೇವರ ಸಂಗತಿಗಳನ್ನು ಅನೇಕರು ಎಲ್ಲರೂ ಅರ್ಥ ಮಾಡಿಕೊಡೋದಕ್ಕೆ ಆಗೋದಿಲ್ಲ ಯಾಕಂದರೆ प्राकृतर अदंत शारीरिकवादंत मनुष्यरागितार विल बिकम नियर इन हर स्पिरिट टू गॉड हालेलुया एवरीथिंग विल चेंज वी स्टार्ट टू लुक डिफरेंट थिंग्स हालेलुया वी वी स्टार्ट टू लुक हेवेनली थिंग्स मे द लॉर्ड गिव अस grace टू डू इट हालेलुया वॉक इन द स्पिरिट गॉड प्लस यू इदन कृपे कोटली देवआत्मनल्ली नी उणडेरी